ಪ್ರತಿಯೊಬ್ಬರ ಅಭಿರುಚಿ ಹಾಗೂ ಹವ್ಯಾಸಗಳು ವಿಭಿನ್ನವಾಗಿರ್ತವೆ. ಕೆಲವರು ತಮ್ಮ ಬಿಡುವಿನ ಸಮಯದಲ್ಲಿ ಪುಸ್ತಕ ಓದೋದು, ರೀಲ್ಸ್ ಮಾಡುವುದು, ಸಿನಿಮಾ ನೋಡುವುದರ ಹೀಗೆ ಒಂದಲ್ಲ ಒಂದು ಹವ್ಯಾಸವನ್ನ ಮೈಗೂಡಿಸಿಕೊಂಡಿರ್ತಾರೆ. ಆದರೆ ಈ ಯುವತಿ ಹವ್ಯಾಸ ಕಂಡ್ರೆ ನೀವು ಒಂದು ಕ್ಷಣ ದಂಗಾಗೋದಂತೂ ನಿಜ. ಈ ಯುವತಿಯು ಒಂದು ವಿಚಿತ್ರವಾದ ಹವ್ಯಾಸವನ್ನ ಹೊಂದಿದ್ದಾಳೆ. ಅದೇನಂದ್ರೆ, ಸತ್ತು ಹೋದ ಸೊಳ್ಳೆಗಳನ್ನ ತನ್ನ ಹತ್ತಿರ ಸಂಗ್ರಹಿಸಿಡುವಂತಹ ವಿಚಿತ್ರವಾದ ಹವ್ಯಾಸವನ್ನ ಈಕೆ ಹೊಂದಿದ್ದಾಳಂತೆ. ಸಾಮಾನ್ಯವಾಗಿ ನಾವೆಲ್ಲರೂ ಸೊಳ್ಳೆಗಳು ಕಚ್ಚಿದ್ರೆ ಅದನ್ನ ಸಾಯಿಸಿ ಬಿಡ್ತೀವಿ. ಆದ್ರೆ ಈ ಯುವತಿ ಮಾತ್ರ ಸೊಳ್ಳೆಯನ್ನ ಸಾಯಿಸಿ ಒಂದು ಪೇಪರ್ನಲ್ಲಿ ಅದರ ಹೆಸರು, ಸತ್ತ ಸಮಯವನ್ನ ಬರೆದು ಸೊಳ್ಳೆಯನ್ನ ಸಂಗ್ರಹಿಸಿ ಇಡ್ತಾಳಂತೆ. ಇದೀಗ ಈ ಯುವತಿಯ ವಿಚಿತ್ರ ವಿಡಿಯೋ ಒಂದು ವೈರಲ್ ಆಗಿದ್ದು, ಈ ವಿಡಿಯೋ ನೋಡಿದ ನೆಟ್ಟಿಗರು ಒಂದು ಕ್ಷಣ ಶಾಕ್ ಆಗಿದ್ದಾರೆ. ಇನ್ನು ಈ ಜಗತ್ತಿನಲ್ಲಿ ಯಾವ್ಯಾವ ತರಹದ ವಿಚಿತ್ರ ಜನರು ಇರ್ತಾರೆ ಎಂದು ಕಮೆಂಟ್ ಕೂಡ ಮಾಡ್ತಿದ್ದಾರೆ.